ಎಲ್ಲರಿಗೂ ನಮಸ್ಕಾರ. ನಾನು ಡಾ.ಬಸಮ್ಮ ಎಸ್. ಗಂಗನಳ್ಳಿ, ಸಹ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು, ಬೆಳಗಾವಿ. GanakaRanga ರಿ ಧಾರವಾಡ ಸಂಸ್ಥೆಯ ವತಿಯಿಂದ 76ನೇ ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಸಂವಿಧಾನ ವರದಾನ ಶೀರ್ಷಿಕೆಯಡಿಯಲ್ಲಿ ಆಯೋಜಿಸಿದ ಕವನ ಸ್ಪರ್ಧೆ. ನನ್ನ ಕವನದ ಶೀರ್ಷಿಕೆ ಐಕ್ಯತೆಯ ಹೊತ್ತಿಗೆ. ಜಾತಿ ಮತಗಳ ಭೇದ ಅಳಿಸಿದ, ಹೆಣ್ಣು ಗಂಡು ತಾರತಮ್ಯ ಇರದ, ಬಡವ ಬಲ್ಲಿದ ಎಲ್ಲ ಇಲ್ಲಿ ಒಂದೇ, ಬಡವ ಬಲ್ಲಿದ ಎಲ್ಲ ಇಲ್ಲಿ ಒಂದೇ. ಸರ್ವ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಏಕರೂಪ ಕಾನೂನು. ಸರ್ವ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಏಕರೂಪ ಕಾನೂನು. ಡಾಕ್ಟರ್ ಬಾಬಾ ಸಾಹೇಬರು, ಡಾಕ್ಟರ್ ಬಾಬಾ ಸಾಹೇಬರು ರಚಿಸಿಕೊಟ್ಟ ಲಿಖಿತ ನಮ್ಮ ಸಂವಿಧಾನವು. ಡಾಕ್ಟರ್ ಬಾಬಾ ಸಾಹೇಬರು ರಚಿಸಿಕೊಟ್ಟ ಲಿಖಿತ ನಮ್ಮ ಸಂವಿಧಾನವು. ಎಲ್ಲ ದೇಶಗಳ ಕಾನೂನು ಓದಿ, ಎಲ್ಲ ದೇಶಗಳ ಕಾನೂನು ಓದಿ, ತಿಳಿದು ಅಳೆದು ಐಕ್ಯತೆ ಸಾರಿದ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಧಾರ್ಮಿಕ ಸ್ವತಂತ್ರತೆ, ಧಾರ್ಮಿಕ ಸ್ವತಂತ್ರತೆ. ಶತಮಾನಗಳ ಮೌಢ್ಯ, ಶತಮಾನಗಳ ಮೌಢ್ಯ, ಅಸಮಾನತೆಯ ನೀಗಿ, ಅಸಮಾನತೆಯ ನೀಗಿ, ಶೋಷಣೆಯ ಮೀರಿ, ಶೋಷಣೆಯ ಮೀರಿ, ಮತದ ಹಕ್ಕುದಾರಿಕೆ, ಮತದ ಹಕ್ಕುದಾರಿಕೆ ಪ್ರಜೆಗಳಿಗೆಲ್ಲ ನೀಡಿದ, ಪ್ರಜೆಗಳಿಗೆಲ್ಲ ನೀಡಿದ ನಮ್ಮ ಸಂವಿಧಾನವು, ನಮ್ಮ ಸಂವಿಧಾನವು, ನಮ್ಮ ಸಂವಿಧಾನವು. ಧನ್ಯವಾದಗಳು.